ಇಲ್ಲಿ ನೇಲ್ ಆರ್ಟ್ ನಡೀತಾ ಇದೆ. ಇಲ್ಲಿ ರಶ್ಮಿ Mehndi ಮಾಡ್ತಾ ಇದೆ.
ಸ್ವಲ್ಪ ಜೋರಾಗಿ ಮಾತಾಡು.
ರಶ್ಮಿ Mehndi ಹಾಕ್ಸ್ಕೊಂತ ಇದ್ದಾಳೆ ಗೈಸ್, ನೋಡಿ ಗೈಸ್.
Back side.
Basaveshwara Gopala ಸ್ವಾಮಿ ಗೊತ್ತು.
ಶ್ರೀರಾಮುಖ.
ಶ್ರೀರಾಮುಖ.
ಆಯ್ತಾ?
ಆಯ್ತಾ?
ನಾವಿವಾಗ ಎಲ್ಲ ರೆಡಿ ಆಗಿದ್ದೀವಿ. ಆ್ಯಂಡ್ ನಾನು ಈ ಡ್ರೆಸ್ನ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಸಖತ್ ಕಂಫರ್ಟಬಲ್ ಆಗಿದೆ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಊರಬ್ಬ ಸ್ಟಾರ್ಟ್, ಹಂಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಧರಿಣಿ Mehndi ನೋಡಿ ಗೈಸ್,
ಇಲ್ಲಿ ನೋಡ್ಸಕ್ಕೆ.
ತೋರಿಸ್ತೀನಿ ಇರೋ ಒಂದು ನಿಮಿಷ. ಸೊ ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಯಾ, ಸೊ ಇವತ್ತು ಊರಬ್ಬ ಸ್ಟಾರ್ಟ್, ಇವತ್ತು ಫಸ್ಟ್ ಡೇ. ಆ್ಯಂಡ್ ಇವತ್ತು ನಮಗೆ Mehndi ಮಾಡ್ತಾ ಇರೋದು ಬಂದ್ಬಿಟ್ಟು Mehndi ಸ್ಟೋರಿ ಬೈ ಜಾಹ್ನವಿ ಅಂತ ಹೇಳಿ ತುಂಬ ಚೆನ್ನಾಗಿ ಆಗ್ತಾ ಇದ್ದಾರೆ.
ನೀನ್ ಕಾಣ್ತಾ ಇಲ್ಲ, ಹಿಂದೆ ಹೋಗು.
ಫೈನಲ್ ಆಗಿ ರಿಸಲ್ಟ್ ನಿಮ್ಗೆ ತೋರಿಸ್ತೀನಿ, ಓಕೆನಾ? ಸಖತ್ತಾಗಿ ಆಗ್ತಾ ಇದ್ದಾರೆ. ನನಗೆ ಲೋಟಸ್ ಥೀಮಲ್ಲೇ ಬೇಕಾಗಿತ್ತು. ಇವಾಗ ಟ್ರೆಂಡಿಂಗ್ ಇರೋದು ಲೋಟಸ್ ಅಂತ ನಾನು ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ.
ನೇಲ್ ಆರ್ಟ್ ತೋರಿಸಿದ್ ಸಾಕು, <laughs> Mehndi ತೋರಿಸು ಸಾಕು.
ಚೆನ್ನಾಗೈತೆ.
ಲೋಟಸಲ್ಲೇ ಬೇಕು ಅಂದ್ಬಿಟ್ಟು ಲೋಟಸಲ್ಲೇ ಹಾಕ್ಸ್ಕೊಳ್ತಾ ಇದ್ದೀನಿ. ಅವರು ಐಡಿಯಾ ಕೊಟ್ಟರು, ಇದರಲ್ಲಿ ಈ ಥರ ಲೋಟಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ರು. ನಿಮಗೂ ಏನಾದರೂ ಬೇಕಂದರೆ ಕ್ವೈರೀಸು ಇವ್ರ ಪೇಜ್ನ ಟ್ಯಾಗ್ ಮಾಡಿರ್ತೀನಿ ಆ್ಯಂಡ್ ಮೆನ್ಷನ್ ಕೂಡ ಮಾಡಿರ್ತೀನಿ.
Description box.
ಇನ್ಸ್ಟಾಗ್ರಾಮಲ್ಲಿ ಹೋಗಿ ಮೆಸೇಜ್ ಮಾಡಿ.
ಫೈನಲ್ ಔಟ್ಪುಟ್ ಮತ್ತೆ ತೋರಿಸು.
ಓಕೆ.
What lady?
Wrong wrong.
ಮಾತಾಡು.
ಸೊ ಫೈನಲ್ ರಿಸಲ್ಟ್ ನೋಡಿ.
ಇರು ಒಂದು ನಿಮಿಷ, ನೀಟಾಗಿ ತೋರಿಸು. ಸಕ್ಕತ್ತಾಗೈತೆ.
ಸಖತ್ತಾಗಿದೆ.
ಏನು?
ಈಗ ಮಾಡಲ್ಲ ಅಂತ ನಿನ್ನ ಬೇಬಿ ಎಲ್ಲ ಕೈ ಸುಟ್ಟೋದೈತೆ. ಏಯ್, ಚೇರ್ ಆಚೆ ಬಿಸಾಕಿ.
ಸಕ್ಕತ್ತಾಗೈತಲ್ಲ?
ಅದೇನು ಮಾಡ್ತಾ ಇದೀವಿ ವಿಡಿಯೋ ಅಲ್ಲೋಡಲ್ಲಿ ಸೌಂಡು. Thank you.
Back side.
ಗೈಸ್, ಈಗ
ಸೊ ಗೈಸ್, ನನ್ನ Mehndi ಮುಗೀತು.
ನೀನು ಇಲ್ಲಿಕ್ಕೋ.
ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗಂತೂ.
ಹಾಂ.
ತೆಗ್ದಿದ್ದೆ. ಇವ್ರನ್ನ ನಿಜವಾಗ್ಲೂ ನೀವು ಕರ್ಕೊಂಡು ಮೆಹಂದಿನ ಹಾಕ್ಸ್ಕೋಬೇಕು. ಸಖತ್ ಇಷ್ಟ ಆಯ್ತು ನಂಗಂತೂ.
ಆ ಫಿನಿಶಿಂಗ್, ಆ್ಯಕ್ಚುಲಿ ಫಿನಿಶಿಂಗ್ ತುಂಬ ಇಷ್ಟ ಆಯ್ತು.
ಎಷ್ಟು ಡೀಟೇಲಿಂಗ್ ಆಗಿ ಫಿನಿಶಿಂಗ್ ಆಗಿ ಸಕ್ಕದಾಗಿ ಮಾಡಿದ್ದಾರೆ. ಸ್ಮೆಲ್ ಅಂತೂ ಸೂಪರ್.
ಫೋಟೋ ಹಿಡಿತೀನಿ ಹಂಗೆ ತಮ್ನೇಲ್ಗಾಗಿ.
ಇವಾಗ ನಾನು ಇದನ್ನ ಅವ್ರು ಹೇಳಿದ್ರು ಲೆಮನ್ ಹಾಕ್ಕೊಂಡು ಇದಕ್ಕೆ ಲವಂಗನ ಹೀಟ್ ತೊಗೊಬೇಕು ಅಂತ ಹೇಳಿದ್ರು. ಸೊ ತೊಗೊತಾ ಇದ್ದೀನಿ ಇವಾಗ. ಸೊ ಸಖತ್ತಾಗಿ ಹಾಕಿದ್ದಾರೆ ಗೈಸ್, ಸೀರಿಯಸ್ಲಿ. ಸಾಯಂಕಾಲ ಎಲ್ಲ ವ್ಲಾಗ್ ಮಾಡ್ತೀನಿ ಫುಲ್ಲು. ಇವರು ಎಲ್ಲ ಇರ್ತಾರಲ್ವ, ಹೆಲ್ಪ್ ಮಾಡ್ತಾರೆ ವ್ಲಾಗ್ ಮಾಡೋದಕ್ಕೆ. ಮಾಡಿಲ್ಲ ಅಂದರೆ ಗುದ್ದುತ್ತೀನಿ ಹಿಡ್ಕೊಂಡು. ಸೊ ಇದು ಬಂದು ಅಮ್ಮು ಹಾಕಿರೋದು, ಅಮ್ಮು ಆರ್ಟಿಸ್ಟ್. ಸೊ ನಾನು ಬಂದು ಒಬ್ಬರು ನೇಲ್ ಆರ್ಟ್, ನಂದು ನೇಲ್ ಆರ್ಟ್ ಬಂದ್ಬಿಟ್ಟು ಗಾನವಿ ಮಾಡಿರೋದು. Mehndi ಬಂದು Mehndi ಸ್ಟೋರೀಸ್ ಬೈ ಜಾಹ್ನವಿ ಅಂತ ಹೇಳಿ ಅವ್ರು ಹಾಕಿರೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿದ್ದಾರೆ. ಸೊ ಕ್ವೈರೀಸ್ ಇತ್ತಂತಂದರೆ ಡೆಫಿನೆಟ್ಲಿ ಅವ್ರನ್ನ Contact ಮಾಡಿ. ಯಾ, ಇಲ್ಲಿ ನೇಲ್ ಆರ್ಟ್ ನಡೀತಾ ಇದೆ. ಇಲ್ಲಿ ರಶ್ಮಿ Mehndi ನಡೀತಾ ಇದೆ.
ಸ್ವಲ್ಪ ಜೋರಾಗಿ ಮಾತಾಡು.
ರಶ್ಮಿ Mehndi ಹಾಕ್ಸ್ಕೊತಾ ಇದ್ದಾಳೆ ಗೈಸ್. ನೋಡಿ ಗೈಸ್, ಏನೋ ಡಿಫ್ರೆಂಟ್ ಆಗಿರೋ ಡಿಸೈನ್ ಸೆಲೆಕ್ಟ್ ಮಾಡಿದ್ದಾಳೆ.
ಅವಳಂಗೆ ಲಾಸ್ಟ್ ಲಾಸ್ಟಾಗೆಲ್ಲ ಡಿಫ್ರೆನ್ಸ್ ಮಾಡ್ಕೊಂತಾಳೆ.
ಕಳ್ಳಿಯವಳು. ನಂದು ಚೆನ್ನಾಗೇ ಇದೆ.
ಸಮಾಧಾನ.
ಸಮಾಧಾನ ಅಲ್ಲ, ನಂಗೆ ಇಷ್ಟ ಆಗಿದ್ದಕ್ಕೆ ತಾನೇ.
ಚೆನ್ನಾಗೈತೆ. ನಾನು ನೋಡಿದ್ದೆಲ್ಲ ಇದು ಫಸ್ಟು, ಆಮೇಲೆ ಯಾಕೋ ಸುಮ್ಮನೆ ಆಗೋದೆ.
ಹಾಂ ಹಾಂ, ಇಷ್ಟ ಆಗಿದ್ದಕ್ಕೆ ಹಾಕ್ಸು.
ಈ ಎಲಿಫೆಂಟ್ದು ನೋಡಿದೆ,
ಬೇಕಾ
ಮುನ್ನೂರು ತೋರಿಸ್ದೆ, ಅಕ್ಕೋ ಮುನ್ನು ಎಲಿಫೆಂಟು ಅಂತ.
ನಿನ್ಗೆ ಇವಾಗ ಎಲಿಫೆಂಟ್ ಮತ್ತೆ ಲೋಟಸ್ ಕಾಂಬೋ ಅಲ್ಲೇನೆ?
ನನ್ಗ? ಹ್ಞೂ, ಅವಳಿಗೂ ಅಷ್ಟೇ. ಇವಾಗ ಲೋಟಸೇ ಅಲ್ವಾ ಅಕ್ಕ ಟ್ರೆಂಡಿಂಗ್ ಆಗಿರೋದು. ಸೊ ಎಲ್ಲ ಎಲ್ಲ ಅವ್ರವ್ರ ಕೆಲಸ ಮಾಡ್ಕೊತಾ ಇದ್ದಾರೆ. ಇವನು ನೋಡಿ.
ನೀನು ದೊಡ್ಡ ಎಲಿಫೆಂಟ್ ಹಾಕ್ಸ್ಕೊಂಬಂತಲ್ಲ
ಏ, ನೀನು ಬಾಯಿ ಮುಚ್ಕೊಂಡು ಕೂತ್ಕೋ, ಹೋದ್ರೆ ಇಲ್ಲಿಂದ.
ಅಂದ್ರೆ ಆಗ್ತಾ ಇಲ್ಲ, ನಾನು ಬೈಬೇಡಿ. ಹೌದಲ್ಲ ರಶ್ಮಿ?
ಇದು ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಂತಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಅವಳು ಈ ಥರ ಕವರ್ ಮಾಡಿಸ್ಕೊಂಡಿದ್ದಾಳೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಡೀಟೇಲಿಂಗ್ ನೋಡಿ ಗೈಸ್,
ನನ್ನ ಡಿಸೈನ್ ಚೆನ್ನಾಗೈತಲ್ಲ ಜಾಸ್ತಿ.
ಸಖತ್ತಾಗೈತೆ. ಏಯ್, ಹಂಗೆಲ್ಲ ಬೇಕಾಗಿಲ್ಲ ಇಲ್ಲಿ ಅವಶ್ಯಕತೆ. ತೋರ್ಸು.
ನನ್ಗೆ ಇಷ್ಟ ಆಯ್ತು ನಂಕ.
ಎಲ್ಲರದು ಎಲ್ಲರಿಗೂ ಇಷ್ಟ ಆಗಬೇಕು. ನೈಸ್, ಸಖತ್ತಾಗೈತೆ.
ನನ್ ಮಸ್ತಾಗಿ ಬಂದೈತೆ ಗೈಸ್.
ಹಿಂಗೆ ತೋರಿಸು, ಹಿಂಗೆ ತೋರಿಸೆ,
ನಾನು ನೋಡ್ಕೊತಾ ಇದ್ದೀನಿ.
ಹಿಂಗೆ ತೋರಿಸೆ, ಹಿಂಗೆ ತೋರ್ಸು.
ಹೆಂಗ್ ತೋರಿಸ್ಬೇಕೆ?
ಹಾಂ,
ಏ ಇಲ್ಲಿ ಇನ್ನೂ ಡ್ರೈ ಆಗಿಲ್ಲ, ಸುಮ್ಮನೆ ಇರಲಿ. ಕಚ ಕಚ ಆಗಿದೆ.
ಹಿಂಗೆ ತಿರ್ಸ್ಬಿಟ್ಟು ತೋರಿಸ್ಬೋದು, ಏನಾಗಲ್ಲ.
ಸಖತ್ತಾಗೈತೆ, ಹಾಕ್ಸ್ಕೊ ನೆಕ್ಸ್ಟ್.
ಎಷ್ಟು ದೀಪ ಪೂಜೆ ಮಾಡ್ತೀವಿ ಇವತ್ತು?
ಇವತ್ತಾ? ಗೋಪಾಲ್ ಸಹ ಇದು ಬಸವೇಶ್ವರನ ಸಹ.
ಬಸವೇಶ್ವರನ್ಕ ಗೋಪಾಲ ಸ್ವಾಮಿಗೆ ಗೊತ್ತು.
ಶ್ರೀರಾಮನ ಸಹ.
ಶ್ರೀರಾಮನ್ಕ.
ಆಯ್ತಾ?
ಆಯ್ತಾ?
ಆ ಆಂಜನೇಯನ್ಕ.
4.
ಶ್ರೀನಿವಾಸ 5.
5.
ನಾಳೆ 6.
ನಾಳೆಂದು ಗೊತ್ತು.
ಓ, ನೋಡಿ, ಇವಾಗ ಹೆಂಗ್ ಮಾಡೋಣ?
ಅಷ್ಟೇ.
ಇಲ್ಲ, ಹಾಕ್ಬೇಡ ನೀನು. ಹೋಗಿ ಹೋಗಿ ಅದ್ರಾಗೆ ಕೈ ಇಕ್ತೀಯ ಯಾರು?
ಎಲ್ಲ ಮನೆಗೆ ನಿಂತ್ಕೊಂಡು ಹೇಳ್ಕೊಂಡೆ, ನಂಗೆ ಟೈಮ್ ಆಗಲ್ಲ.
ಇವಾಗ ಕಾಲೋನಿಗೆ ಹೋಗ್ಬಿಟ್ಟು ಏ ಸ್ವಾಮಿ, ಇವೇ ಕಾಲೋನಿಗೆ ಹೋಗಿ ಹೇಳ್ಕೊಂಡು ಆಮೇಲೆ ಮತ್ತೆ ಶ್ರೀರಾಮ ಹೋಗ್ಬಿಡೋಣ.
ಅಲ್ಲ, ಅದು ಇವತ್ತು.
ಹೆಂಗನಂಗೆ ಅಯ್ಯ.
ಜೋರ್ ಗೈಸ್ ಸೂರಬ್ಬ. ಇವಳ್ದು Mehndi ತೋರಿಸ್ತೀನಿ ಗೈಸ್, ಸೀರಿಯಸ್ಲಿ.
ಅಜ್ಜಿ, ಇವಾಗ ಒಂದ್ ದೀಪ ಅಂದ್ರೆ ಎರಡ್ ದಿಕ್ಕ ತಾನೆ ತಮ್ಮ.
ಹ್ಞೂ, ತಿರ್ಗಿ ಬಂದಿದ್ದಾರೆ, ಹಾಕ್ಸ್ಕೊಂತ ಇದ್ದಾರೆ ಇಲ್ಲಿ. ಯಾವ ಡಿಸೈನ್ ಅಕ್ಕ?
ನಿಜ ಗೊತ್ತಿಲ್ಲ ದೀಪು.
ಹಾಂ,
Indian full hands.
Okay, ಹಾಕ್ಸ್ಕೊ.
So final output ಬಂದು ಈ ರೀತಿ ಇದೆ ನೇಲ್ಸು.
ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಬನ್ನಿ ಗೈಸ್. ಬೆಳಗ್ಗೆಯಿಂದ ಒಂದು 20 ಸರಿ ಓಡಾಡ್ತಾ ಇದ್ದೀನಿ, ಇಲ್ಲಿಂದ ಅಲ್ಲಿ, ಇಲ್ಲಿಂದ ಅಲ್ಲಿ. ಸಖತ್ತಾಗಿ ಕಲರ್ ಬಂದಿದೆ ಆ್ಯಕ್ಚುಲಿ, ಸೂಪರ್. ನಂಗೆ ಕಲರೇ ಬರಲ್ಲ ಗೈಸ್, ಗೊತ್ತಾ? ಕಲರ್ ಬಂದಿದೆ ಇವತ್ತು. ಮಾವಿನಕಾಯಿ
ನೆಕ್ಸ್ಟು ನಾನು ಮಾಡಿಸ್ಬೇಕು.
ರಿಮೂವ್ ಮಾಡಬೇಕದು. Coconut oil little bit. ಏನಂತ ಹಾಕ್ಸ್ಕೊಂತೀಯಾ? ಮಾಮ ಹೆಸ್ರು ಹಾಕ್ಸ್ಕೊಂತೀಯಾ? ಇವಳೇನೆ ಬೆಳಗ್ಗೆಯಿಂದ ಹಂಗಂತಾಳೆ, ಶುಕಿ ಶುಕಿ ತಾನೆ ಅಂತಂದ್ರೆ ಏನ್ ಕವಳು ಅಂತೆ. ಲೂಸು ಫುಲ್ಲಿಂಗ್ ತೆಗ್ದ್ಬಿಡ್ಬೇಕಂತೆ.
ನಂದು ಹಂಗೆಲ್ಲ
ಹಾಕ್ಸ್ಕೊಳನಾಗನು ಊರಬ್ಬ ಆದ್ಮೇಲೆ,
ಅದೇ ಇಲ್ಲ ಸೌಮ್ಯ. ಏನೋ
ಊರಬ್ಬ ಆದ್ಮೇಲೆ.
ಊರಪ್ಪ, ನಾನೇನೋ ಜಾಲಿನ ನಾವು ಹಾಕ್ಸ್ಕೊಳಣ ಅಂತ
ಥೂ, ನಾನ್ ಇಲ್ಲ, ಇದು ಚರ್ಚ್ ಸ್ಟ್ರೀಟಾಗಿ ಚೆನ್ನಾಗೈತೆ.
ಇದೆಲ್ಲ ಹಾಕೊಂಡ್ರ? ನೀನೇ ಹಾಕೊಂಡ್ರ? ಇಲ್ಲೇ ಹಾಕ್ಸ್ಕೊಂಡ್ ಹೋಗ್ದಾ ನೇಲ್ ಪಾಲಿಶು? ಹೌದಾ?
ಇದು ಅಷ್ಟೇ ಸಖತ್ ಕೆಲಸ ಮಾಡ್ತೀನಿ.
ಏನು ಆಗಿಲ್ಲನಾ?
ಏ, ಅದು ತುಂಬಾ ಕೆಲಸ ಮಾಡುತ್ತೆ.
ಫುಲ್ ನಾಯ್ಸ್ ಗೈಸ್ ನಮ್ಮ ಮನೇಲಿ, ಫುಲ್ ನಾಯ್ಸ್. ಸ್ಪ್ರೈಟ್ ಕುಡ್ದಿದ್ದೆ ಒಂಥರ.
ಇದು ಯಾರು ಜನನೋ ಕೇಳಿದ್ರು, ದೀಪ ಮಾಡಿದ್ದ ದೀಪ ಮಾಡಿದ್ದ ಅಂತ. ಹ್ಞೂ
ಹ್ಞೂ, ಹೇಳ್ಬೇಕಾಯ್ತು, ನನ್ನ ತಂಗಿನೇ, ನನ್ನ ತಂಗಿನೇ.
ತುಂಬಾ ಜನ ಗೊತ್ತಿಲ್ಲದೆ ಇರೋರೆಲ್ಲ ಕೇಳಿದ್ರು.
ನಮ್ಮ ಅಕ್ಕನ ಫುಲ್ ಜನ ಕೇಳಕ್ಕೋರಂತೆ ಗೈಸ್. ನೇಲ್ ಆರ್ಟ್ ಮಾಡಿದ್ದೆ ಅವ್ರಿಗೆ ಆ ಥರ. ಇದು ಚಾಕು ತಗೊಂಡು ತೆಗೆದ್ಬಿಡ್ತೀನಿ.
ಅವರಂತೂ Mehndi ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಡಿಸೈನ್ ಆಗಿರ್ಬೋದು ಮತ್ತು ಎಲ್ಲನೂ ಸಖತ್ತಾಗಿತ್ತು. ತುಂಬಾ ಪೇಷನ್ಸ್ ಆಗಿ ಅವ್ರು ಹಾಕ್ಕೊಟ್ರು ಮೆಹಂದಿನ. ಸೊ ತುಂಬಾ ಚೆನ್ನಾಗಿತ್ತು. ಅವ್ರ ಡಿಸೈನ್ಸ್ ಆಗಿರ್ಬೋದು, Mehndi ಕ್ವಾಲಿಟಿ ಆಗಿರ್ಬೋದು ಚೆನ್ನಾಗಿತ್ತು. ನೀವೇನಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂತಂದರೆ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ಗೆ ನೀವು ಮೆಸೇಜ್ ಮಾಡ್ಬೋದು, Mehndi ಸ್ಟೋರೀಸ್ ಬೈ ಜಾಹ್ನವಿ ಅಂತ ಹೇಳಿ. ನಿಮ್ದು ಏನಾದರೂ ಫಂಕ್ಷನ್ಸ್ ಇದ್ದಾಗ ಕಾಂಟ್ಯಾಕ್ಟ್ ಮಾಡಿ.
ನಾವಿವಾಗ ಎಲ್ಲ ರೆಡಿ ಆಗಿದ್ದೀವಿ. ಆ್ಯಂಡ್ ನಾನು ಈ ಡ್ರೆಸ್ನ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಸಖತ್ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಇವತ್ತು ಚೂಡಿದಾರ ಹಾಕ್ಕೊಡೋಣ, ಸಿಂಪಲ್ ಆಗಿರಲಿ ಅಂದ್ಬಿಟ್ಟು ಚೂಡಿದಾರೆ ಹಾಕ್ಕೊಂಡಿದ್ದೀವಿ. ಎಲ್ಲರೂ ರೆಡಿ ಆಗಿದ್ದಾಯಿತು.
ಗ್ರೀನ್ ಹಾಕೊಂಡ್ಲಾ?
ಗ್ರೀನ್ ಹಾಕೋ, ಇಲ್ಲ ಪರ್ಪಲ್ ಹಾಕ್ಕೊಂತೀನಿ ನೋಡಲ್ಲಿ ಕೆಳಗಡೆ ಇರೋದು. ಸೊ ಎಲ್ಲನೂ ರೆಡಿ ಆಗಿದ್ದಾಯಿತು. ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು. ಅವರು ಬಂದು ಕರ್ಕೊಂಡು ಬರ್ತಾರೆ. ನಮ್ಮ ಶುಕ್ಕಿ ಫುಲ್ ಕಾಟ ಕೊಡ್ತಾಳೆ ಗೈಸ್ ಇವತ್ತು. ಎಷ್ಟು ಕಾಟ ಕೊಡ್ತಾಳೆ ಅಂದರೆ ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದ್ದಾಳೆ. ಆ್ಯಂಡ್ ಯಾ, ನನ್ನ Mehndi ನೋಡಿ ಗೈಸ್ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದನ್ನು ಸ್ವಲ್ಪ ಹಿಂಗೆ ಇಟ್ಕೊಬಿಡೋಣ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಜಡೆ ಎಲ್ಲ ಹಾಕೊಂಡ್ಬಿಟ್ಟಿದ್ದೀವಿ ನೀಟಾಗಿ. ರಶ್ಮಿ ಔಟ್ಫಿಟ್ ತೋರಿಸ್ತೀನಿ, ತಿರ್ಕೋ.
ನಂದೇನು ಸ್ಪೆಷಲ್ ಇಲ್ಲ.
ಎಲ್ಲ ಸಿಂಪಲಾಗಿ ರೆಡಿ ಆಗಿದ್ದೀವಿ ಅಷ್ಟೇ.
ಇದು ಮ್ಯಾಚ್ ಆಯ್ತಲ್ಲ ತಾನೇ?
ಸೊ ನಮ್ಮ ಅಜ್ಜಿ ಮನೆಗೆ ಹೋಗಿ ತೋರಿಸ್ಬಿಟ್ಟು ಬರ್ತೀನಿ.
ಬೆಟರ್ ಸಿಲ್ವರ್ ಹಾಕೊಂಬಿಡೋದು, ಸಿಲ್ವರ್ ಆಯ್ತು ನೋಡು.
ನಂಗೆ ಇಷ್ಟ ಇಲ್ಲ.
Let's go. Green ಹಾಕೊಳ್ಳೋ, ಇಲ್ಲ ಅಂದರೆ ಪ್ಲೇನ್ ಗ್ರೀನು, ಗ್ರೀನ್ ಎಲ್ಲದಕ್ಕೂ ಮ್ಯಾಚ್ ಆಗ್ತದೆ.
ನಾಳೆ ಮನೆ ದೇವ್ರ
ಸೊ ನಮ್ಮ ಮನೆಗೆ ತೋರಿಸ್ಬಿಡ್ತೀನಿ.
ಬೇರೆ ದೇವ್ರ ಎಲ್ಲ ಮನೆನ.
ಸಿಂಪಲಾಗಿ ಪೂಜೆ ಮಾಡಿದ್ದಾರೆ. ದೀಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಬನ್ನಿ, ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬರೋಣ. ಆ್ಯಕ್ಚುಲಿ ಬಳೆ ಬಂದ್ಬಿಟ್ಟು ನಾನು ನೇಲ್ ಆರ್ಟ್ಗೆ ಹೋಗಿದ್ದೆ. ಫಸ್ಟ್ ಕ್ಲೈಂಟ್ ಅಲ್ಲ, ಸೆಕೆಂಡ್ ಕ್ಲೈಂಟ್ ಅವರು. ಸೊ ಅವ್ರ ಮನೇಲಿ ಪೂಜೆ ಇತ್ತು. ಒಂದು ನಿಮಿಷ, ಇಲ್ಲಿ ಫುಲ್ ಕತ್ಲಿದೆ. ಅವರು ಅಲ್ಲಿ ಕೊಟ್ಟಿದ್ದು ಈ ಬಳೆಗಳು. ಸೊ ಯಾಕೆ ಬಳೆನ ಯೂಸ್ ಮಾಡ್ಕೋಬಾರ್ದು ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ.
ಎಲ್ಲ ಅಡ್ಗೆ ಇಕ್ಕಿ ಎರಡು.
ದೀಪ ಎಲ್ಲ ರೆಡಿ ಆಗಿದೆ ಇವ್ರ ಮನೆಯಲ್ಲೂ. ಸೊ ಅಡುಗೆ ಮಾಡೋರೆಲ್ಲ ಮಾಡ್ತಾಯಿದ್ದಾರೆ. ಇವಳು ಕೂಡ ರೆಡಿ, ದಾರಿನೀನು ರೆಡಿ.
ಎಲ್ಲರೂ.
ಚೆನ್ನಾಗೈತೆ ಗೈಸ್.
ಸೊ ಇದು ರಶ್ಮಿ ಔಟ್ಫಿಟ್. ಸೊ ನಮ್ಮ ಮಮ್ಮಿ ಹೂವು ಎಲ್ಲ ಜೋಡಿಸಿ ಇಟ್ಟಿದ್ದಾರೆ. ನಾನು ಎಣ್ಣೆ ಹಾಕ್ಬಿಟ್ಟು ಪೂಜೆ ಮಾಡಬೇಕು.
ಸೊ ನಮ್ಮ ಮಮ್ಮಿ ಮುಂಚೆನೇ ಹೇಳ್ಬಿಟ್ಟಿದ್ರು, ನೀನೇ ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿ. ಸೊ ನಾನು ರೆಡಿಯಾಗಿಬಿಟ್ಟು ಬರೋಷ್ಟರಲ್ಲೇ ಸ್ವಲ್ಪ ಲೇಟಾಗಿ ಹೋಗಿತ್ತು. ಬೈತಾಯಿದ್ರು ನಮ್ಮ ಮಮ್ಮಿ. ಇದು ಸ್ವಲ್ಪ ಲೇಟಾಗೇ ಬಂದರು. ಕರೆಕ್ಟ್ ಟೈಮ್ಗೆ ಪೂಜೆ ಎಲ್ಲ ಮುಗ್ದಿತ್ತು, ತೊಗೊಂಡ್ವಿ ಹೋದ್ವಿ. ಒಂದೇ ಕರೆಕ್ಟ್ ಟೈಮ್ ಇತ್ತು. ಆದರೂ ನಮ್ಮ ಮಮ್ಮಿ ತುಂಬ ಕಿಚ್ಚಾಡ್ತಾರೆ ಈ ಥರ ಏನಾದರೂ ಫಂಕ್ಷನ್ ಬಂತಂದರೆ ಬೇಗ ಆಗೋಗ್ಬಿಡ್ಬೇಕು ನಮ್ಮ ಮಮ್ಮಿಗೆ, ಇಲ್ಲ ಅಂತಂದರೆ ಬೈತಾನೇ ಇರ್ತಾರೆ. ಹಾಗಾಗಿ ಬೇಗ ರೆಡಿ ಆಗಿಬಿಟ್ಟು ನಾನು ಬಂದು ಎಲ್ಲ ಪೂಜೆ ಮಾಡಿದೆ. ಸೊ ಹೂವು ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಜಸ್ಟ್ ನಾನು ಒಂದು ದೀಪ ಅಂಟಿಸಿ, ಕಡ್ಡಿ ಅಂಟಿಸಿ, ಕರ್ಪೂರ ಅಂಟಿಸ್ಬೇಕಾಗಿತ್ತು ಅಷ್ಟೇ. ಇದನ್ನು ಮಾಡೋದಕ್ಕೆ ನಾನು ಅಷ್ಟೊಂದು ಟೈಮ್ ತೊಗೊಂಡೆ. ಸೊ ಪರವಾಗಿಲ್ಲ, ಬಟ್ ಸ್ಟಿಲ್ ಮಾಡಿ ಹೋದ್ವಿ. ಕರೆಕ್ಟ್ ಟೈಮ್ಗೆ ಅವ್ರು ಬರೋಷ್ಟರಲ್ಲಿ ನಮ್ಮದು ಎಲ್ಲನೂ ರೆಡಿಯಾಗಿತ್ತು. ಇನ್ನೂ ಸ್ವಲ್ಪ ಬೇಗನೆ ರೆಡಿಯಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಅವ್ರ ಮನೆ ಮುಂದೆ ಬರೋಷ್ಟರಲ್ಲಿ ನಾವು ರೆಡಿಯಾಗಿರಬೇಕು. ಇದು ಈ ಊರಲ್ಲಿ ತುಂಬಾ ಡಿಫ್ರೆಂಟಾಗಿ ಊರ ಹಬ್ಬನ ಮಾಡ್ತಾರೆ. ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಳ್ತೀನಿ. ನನಗೆ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಅದೊಂದೇ ಪ್ರಾಬ್ಲಮ್ ಆಗಿರೋದು. ಶಾರ್ಟ್ಸ್ ಬೇಗ ಬೇಗ ಎಡಿಟ್ ಮಾಡಿ ಹಾಕ್ತಾರೆ. ಅದು ತುಂಬ ಚೆನ್ನಾಗಿ ರೆಸ್ಪಾಂಡ್ ಕೊಟ್ಟಿದ್ರೆ ಇನ್ಸ್ಟಾಗ್ರಾಮಲ್ಲಿ, ತುಂಬ ಖುಷಿ ಆಯಿತು. ನನ್ನ ವೀಡಿಯೋಸ್ ಯಾವತ್ತೂ ಅಷ್ಟು ಓಡೇ ಇರಲಿಲ್ಲ. ಈ ಸಾರಿ ಅಂತೂ ತುಂಬ ಚೆನ್ನಾಗಿ ರೆಸ್ಪಾಂಡ್ ಕೊಟ್ಟಿದ್ರ. ಆ್ಯಕ್ಚುಲಿ ಔಟ್ಫಿಟ್ ಡೀಟೇಲ್ಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ ಇನ್ಸ್ಟಾಗ್ರಾಮಲ್ಲಿ, ಮತ್ತು ಲಂಗ ದಾವಣಿದು ಎಲ್ಲರೂ ಕೇಳಿದ್ರಿ. ಅದನ್ನು ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ.
ನೀನು ನಿಂತ್ಕೋ ಹಂಗೆ, ಹಂಗೆ ನಿಂತ್ಕೋ, ಹಂಗೆ ನಿಂತ್ಕೋ.
ಸೊ ನಿಮಗೂ ಏನಾದರೂ ಔಟ್ಫಿಟ್ ಬಗ್ಗೆ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಆ ವೀಡಿಯೋಸಲ್ಲಿ ನಾನು ತಿಳಿಸ್ತೀನಿ. ಈ ವಾರದಲ್ಲಿ ನಾನು ಆದಷ್ಟು ಬೇಗ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ that ನೀವು ಯಾರಾದರೂ ಈ ಥರ ಮಾಡಿಸ್ಕೊಳ್ಬೋದು ಅಂದರೆ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಲಂಗ ದೋಣಿ ಎಷ್ಟು ಕಂಫರ್ಟಬಲ್ ಆಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿತ್ತು ಆ್ಯಂಡ್ ಈಸಿ ಕ್ಯಾರಿಯಬಲ್. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಈ ಚೂಡಿದಾರ್ ಬಂದ್ಬಿಟ್ಟು ನಾನು ಆಫ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಆಲ್ರೆಡಿ ನಾನು ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಚಿಕ್ಕಪೇಟೆಯಲ್ಲಿ ನಾನೊಂದು ಅಂಗಡಿನ ಶೇರ್ ಮಾಡ್ಕೊಂಡಿದ್ದೀನಿ. ಆ ಅಂಗಡಿಯಲ್ಲಿ ನಂಗೆ ತುಂಬ ಇಷ್ಟ ಆಗುತ್ತೆ. If in case ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಅಲ್ಲಿ ಶಾಪ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ದೀಪ ಏನು ಮನೇಲಿ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಎತ್ಕೊಂಡೋಗಿ ಒಬ್ಬೊಬ್ಬರು ಒಂದೊಂದು ದೇವಸ್ಥಾನದಲ್ಲಿ ಆರತಿನ ಬೆಳಗ್ಕೊಂಡು ಬರಬೇಕು ದೇವ್ರಿಗೆ. ಫಸ್ಟ್ ಟೈಮ್ ಇದು ನಾನೇ ಈ ಥರ ಬೆಳಗ್ಕೊಬರಕ್ಕೆ ಹೋಗಿದ್ದು. ಹೋದ ಸರಿ ದೊಡ್ಡ ದೀಪ ನಾನೇ ಎತ್ಕೊಂಡಿದ್ದೆ 12 ಇಯರ್ಸ್ ಬ್ಯಾಕು. ಈ ಸರಿ ಇದನ್ನೆಲ್ಲ ನನಗೆ ನೆನಪೇ ಇಲ್ಲ ಹೋದ ಸರಿ ಹೆಂಗೆ ಮಾಡಿದ್ರು ಏನು ಅಂತೇಳಿ. ಸೊ ಈ ವರ್ಷ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ವಿಡಿಯೋಸ್ನೆಲ್ಲ ಗಾನವಿ, ಸರ್ವೇಶ್ ಎಲ್ಲರೂ ಕ್ಯಾಪ್ಚರ್ ಮಾಡಿಕೊಟ್ರು. ಇದನ್ನು ಗಾನವಿ ಕ್ಯಾಪ್ಚರ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋನೂ ಅಷ್ಟೇ ನನಗೆ ಈ ಹಾಡು ತುಂಬ ಇಷ್ಟ ಆಯಿತು, ಅದನ್ನು ಹಾಕಿದ್ದೆ. ಆ್ಯಂಡ್ ಸಖತ್ತಾಗಿತ್ತು, ಎಲ್ಲನೂ ಚೆನ್ನಾಗಾಯಿತು ಊರಬ್ಬ ಅಂತೂ. ಸೊ ಆಚೆ ಈ ಥರ ಎಲ್ಲ ಹೋದಾಗ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿರುತ್ತೆ. ಅದು ನನಗೆ ಗೊತ್ತಿರೋರ ಮುಂದೆ ವೀಡಿಯೋಸ್ ಮಾಡೋಕ್ಕೆ ಒಂಥರ ಫೀಲ್ ಆಗುತ್ತೆ. ಬಟ್ ಸ್ಟಿಲ್ ಅಲ್ಲಿ ಇಲ್ಲಿ ಸ್ವಲ್ಪ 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 ವೀಡಿಯೋಸ್ನ ಮಾಡಿಕೊಂಡು ಬಂದೆ. ಆದರೂ ಎಲ್ಲ ಸ್ವಲ್ಪ ವೀಡಿಯೋಸ್ ಮಾಡ್ಬೋದಾಗಿತ್ತು ಅಲ್ಲಿ, ಬಟ್ ಮಾಡೋಕ್ಕಾಗಲಿಲ್ಲ. ಪಾಪ ಎಲ್ಲರೂ ಅವ್ರವ್ರು ಬ್ಯುಸಿಯಲ್ಲಿದ್ದರು. ಸೊ ಹಂಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ನಮ್ಮ ದೊಡ್ಡಮ್ಮ ಅವ್ರ ಹಳೆ ಮನೆ ಹೇಳ್ಬೇಕಂತಂದರೆ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಒಂದು ಚಿಕ್ಕ ಮನೆ, ಅದು ಮಾತ್ರ ಹಳೆ ಮನೆ ಆಗಿತ್ತು. ಹೋದರೆ ಅಲ್ಲಿ ಒಂದು ವರ್ಷಕ್ಕೆ ಒಂದು ಸರಿ ಎರಡು ಸರಿ ಹೋಗ್ತೀವಿ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.